ಸಾಂಬ ಸದಾ ಶಿವ ಸಾಂಬ ಸದಾ ಶಿವಂ ಸಾಂಬ ಸದಾ ಶಿವ ಸಾಂಬ ಸದಾ ಶಿವಂ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿ ದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಅಮರಗೋಳ ಗ್ರಾಮದ ಪ್ರಸಿದ್ಧ ಭಜನಾ ಗಾಯಕರು ಈರಣ್ಣ ಮಾಸ್ತರ ಅಮರಗೋಳ ಅವರೊಂದಿಗೆ. ಈರಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್. ನಮಸ್ಕಾರ.
ಈಗ ಈರಣ್ಣರ, ನೀವು ಈ ಭಜನಾ ಮಾಡಕತ್ತ ಎಷ್ಟು ವರ್ಷ ಆತ?
ಹ್ಞೂ ಹೇಳ್ರಿ. ಭಾಳ ವರ್ಷ ಆತ್ ಸರ್. ಸಣ್ಣರ್ದಿಂದ ಭಜನೆ ಮಾಡಕತ್ತೀವಿ ಸರ್. ನಾವಲ್ಲೇ ನಮ್ಮ ದ್ಯಾಮಗುಡಿಯಾಗ ಭಜನೆ ಮಾಡ್ತೇವಿ. ಆಮೇಲೆ ನಮ್ಮ ಅಪ್ಪರು ಮಾಸ್ತರ್, ನಮ್ಮ ಅಜ್ಜಗಳು ಮಾಸ್ತರ್, ಸಿದ್ದಂಗೌಡ್ರು ನಿಂತಿದ್ರು.
ಹಾ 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 ಹ್ಮ್ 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 ಓಹೋ ಹೋ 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 ಹೋ.
ಅವ್ರ ನಾವು ಅವ್ರು ನೋಡಿ ಹಂಗೆ ಬಾತಿ ಹಾಕಾಕ ಕುಂದಿರ್ತಿದ್ವಿ. ಅವ್ರು ನೋಡಿ ಭಜನೆ ಹಂಗೆ ಕಲ್ತಾರ. ನಾವು ಅಪ್ಪರು ಭಾಳ ವರ್ಷ ಆತ್, ಒಂದು 4.
ಅಂದ್ರೆ ಮೊದಲ ಸಿದ್ದನಗೌಡ ಮಾಸ್ತರ.
ಹ್ಞೂ ರೀ ಮಾಸ್ತರ, ನಾವು ಅಪ್ಪರು ಮಾಸ್ತರ್ ರೀ.
ಓಕೆ. ಹಾ ಹಾ
ಅವ್ರ ಕೈಯಾಗ ಹಂಗೆ ಮಾಡ್ಕೊಂತ ನಾವು ಅಲ್ಲೇ ಕಲ್ತಾವ್ರು.
ಹ್ಮ್ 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 ಓಹೋ ಹೋ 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 ಹೋ.
ದ್ಯಾಮಗುಡಿಯಾಗ ಭಜನೆ ಮಾಡ್ತಿದ್ವಿ, ಅಮರಗೋಳದಾಗ ದ್ಯಾಮಗುಡಿಯಾಗ ಭಜನೆ ಮಾಡ್ತಿದ್ವಿ ರೀ.
ಜಾಮನ್ ಗುಡಿಯಾಗ. ಹಾ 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 ಹಾ
ಭಜನೆ ಮಾಡ್ಕೊಂತ ಹಂಗೆ ಕಲ್ಕೊಂತ ಹಾಡ್ಕೊಂತ ಬಂದಾರ್ರಿ
ಹಾ ಹಾ ಹಾ. ಅಂದ್ರೆ ಆ ಗುಡಿ ಒಳಗೆ ಮೊದಲ ಸಿದ್ದನಗೌಡ ಮಾಸ್ತರ್ ಅಂತ ಮಾಡ್ತಿದ್ರ.
ಮಾಸ್ತರ್. ಅವ್ರ ಫಸ್ಟ್ ಭಜನೆ ಸ್ಟಾರ್ಟ್ ಮಾಡ್ಯಾರ್ರಿ.
ಹಾ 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 ಹಾ
ಅಂದ್ರೆ ಅವ್ರಕ್ಕಿಂತ ನಾವು ಅಪ್ಪರ್ ಸಣ್ಣಾರ.
ಹಾ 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 ಹಾ.
ಹಂಗೆ ಭಜನೆ ಮಾಡ್ಕೊಂತ ನಾವ್ ಅಲ್ಲೇ
ಅಂದ್ರೆ ನಿಮ್ಮ ಅಪ್ಪರಿಗೆ ಇದ್ರ ಬಗ್ಗೆ ಆಸಕ್ತಿ ಐತೆ ಐತೆ.
ಐತ್ರಿ. ನಮ್ಮ ಮೊದ್ಲಿರ್ತ ಬಂದಿದ್ರಿ ಇದು ಭಜನೆ.
ಓಕೆ.
ನಮ್ಮ ಕಾಂದನೊಳಗೆ ಏನೈತಿಲ್ಲ ಭಜನೆ ಇದು.
ಹಾ ಹಾ.
ನಮ್ಮ ಅಜ್ಜಗಳು ನಾಟಕ ಮಾಸ್ತರ್, ತಬಲಾದ ಮಾಸ್ತರ್.
ಓಹೋ ಹೋ ಹೋ ಹೋ. ಹಾ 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 ಹಾ.
ಹಂಗಿಂದ ನಮ್ಗೆಲ್ಲ
ಓಹೋ ಹೋ. ನಿಮ್ಮ ಅಪ್ಪಾರ ಎಷ್ಟು ವರ್ಷ ಮಾಡ್ಯಾರ ಸೇವಾ ಇದನ್ನ?
ಭಾಳ ಅಂದ್ರೆ ಒಂದು 40-50 ವರ್ಷ ಮಾಡ್ಯಾರ ಸರ್.
ಓಹೋ ಹೋ ಹೋ.
ಜೀವನ ಮಟ್ಟ ಮಾಡೇ ಬಿಟ್ಟಾರ ಸರ್. ಎಲ್ಲಿ ಬೇಕಾದ್ರೂ ಭಜನೆ ಹೋಗ್ತಾರೆ.
ಜೀವನ ಮಠ ಮಾಡ್ಯಾರ.
ಹ್ಞೂ ರೀ.
ಅಂದ್ರೆ ಈಗಿಲ್ಲ ಅವ್ರ?
ನಮ್ಮ ಅಪ್ಪರು ತೀರ್ಕೊಂಡಾರ ಈಗ ಒಂದ್ ವರ್ಷದು ಆತ್ ಸರ್ ಈಗ.
ಓಹೋ ಹೋ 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 ಹೋ. Correct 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 correct.
ಹ್ಞೂ ರೀ. ಎಲ್ಲಿ ಊರು ನಮ್ಮ ಊರಾಗ ಏನಾದ್ರೂ ನಾವು ಒಟ್ಟು ಭಜನೆಗೆ ನಾವು ಅಪ್ಪರನ್ನ ಕರೆಯಾಕ ಬರ್ತೀವಿ ಸರ್.
ಹಾ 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 ಹಾ. ಅಂದ್ರೆ ಈಗ ನಿಮ್ಮ ಅಪ್ಪಾರ ಇದ್ದಾಗ ನೀವು ಈ ಭಜನಕ್ಕೆ ಹೊಂಟ್ರೆ ಹೆಂಗ ಪ್ರೋತ್ಸಾಹ ಮಾಡ್ತಿದ್ರು ಹೆಂಗ?
ಹ್ಞೂ ರೀ. ಏ ಹ್ಞೂ
ಯಾಕಂದ್ರೆ ಅವರು ಅದ್ರೊಳಗೆ ಮಾಡಿದವ್ರ ಪ್ರೋತ್ಸಾಹ ಮಾಡ್ತಿದ್ರು ಅಥವಾ ನನ್ನ ಮಕ್ಳು ಇದ್ರಾಗ ಬೇಡಪ್ಪ ಅನ್ನುವಂತ ವಿಚಾರ ಇತ್ತ?
ಇಲ್ಲ ಸರ್, ನಮ್ಗೆ ಹೆಂಗ್ ಕಲಿಸ್ತಿದ್ರು ಅಂದ್ರೆ ಅವರು ನಮ್ಗೆ ನನಗೆ ಫಸ್ಟ್ ಕಲಿಸ್ಬೇಕಾರ ನಮ್ ತೊಡಿ ಬಾರಿಸ್ತಿದ್ರು.
ಹ್ಮ್.
ನಾವು ಡಗ್ಗದ ಮೇಲೆ ಬಾರ್ಸಕತ್ರ ನಮ್ ತೊಡಿ ಬಾರಿಸ್ತಿದ್ರು ಅವ್ರು.
ಓಹೋ ಹೋ
ಅಂದ್ರೆ ಅವರು ನಮ್ಗೆ ತೊಡಿ ಮೇಲೆ ಬಾರಿಸ್ದಂಗ ನಾವು ಡಗ್ಗದ ಮೇಲೆ ಬಾರಿಸ್ಬೇಕು.
ಓ ಹೋ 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 ಹೋ.
ಈ ರೀತಿ ಕಲಿಸ್ತಿದ್ರು ನಮಗ ಅವ್ರು.
ಅಡ್ಡಿಲ್ಲ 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 ಅಡ್ಡಿಲ್ಲ.
ಒಟ್ಟು ನಮ್ಮ ತಮ್ಮಾರ ಆತು ನಾವು ಆತು ಅದ್ರಾಗ ಭಜನೆ ಒಳಗೆ ನಮ್ಗೆ ಎಲ್ಲ ನಮ್ಮ ಅಪ್ಪರ ಅಂತ ತುಂಬಿ ಕೊಟ್ಟಾರ.
ಹಾ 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 ಹಾ.
ಹಿಂಗ ಮಾಡ್ಬೇಕು ಹಿಂಗ ಮಾಡ್ಬೇಕಂತೇಳಿ.
ಓ ಹೋ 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 ಹೋ. ಬಟ್ ಅವರ ನಿಮ್ಗೆ ಮಾರ್ಗದರ್ಶನ ಆಗೈತೆ.
ಹೌದು.
ಓಕೆ, ಅಡ್ಡಿಲ್ಲ.
ಹ್ಞೂ
ಆಮೇಲೆ ಈಗ ನೀವೇನು ಈ ಭಜನಾ ಹಾಡಕತ್ತೀರಿ, ಕ್ಯಾಸೆಟ್ ಅದು ಮಾಡಿರಿ?
ಹ್ಞೂ ರೀ. ಹ್ಞೂ ಮಾಡೇವ್ರಿ ಸರ್.
ಮಾಡಿರಿ. ಹಾ ಹಾ.
ಹ್ಞೂ ರೀ.
ಎಷ್ಟು ಭಾಳ ವರ್ಷ ಆತನ್ರಿ?
ಭಾಳ ವರ್ಷ ಸರ್. ಆಗಿನ ಟೈಮ್ನಾಗ ಮಾಡೇವಿ, ಈಗ ಬಿಟ್ಟೇವಿ.
ಹಾ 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 ಹಾ
ಏನ ಅಲ್ಲೇ ಅಲ್ಲಿ ಇಲ್ಲಿ ದೇವ್ರ ಸೇವಾ ಮಾಡ್ಕೊಂತ ಇದ್ದಲ್ಲಿ ಭಜನೆ ಇದ್ದಲ್ಲಿ ಭಜನೆ ಮಾಡ್ಕೊಂತ ಹೋಗ್ತೇವಿ.
ಹಾ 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 ಮೊದಲೆಲ್ಲ ಸವಾಲ್ ಭಜನೆ ಅದು ಎಲ್ಲ ಮಾಡ್ರಿ.
ಹ್ಞೂ ರೀ. ಹಾಂ, ಮಾಡೇವ್ರಿ, ಅದೇನಿಲ್ಲ.
ಹಾಂ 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 correct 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 correct.
ಆದ್ರೆ ಇದ್ರಂಗೆ ಈಗಿನ ಹಂಗಿಲ್ಲ, ಆಗಿನ ಮೂಮೆಂಟ್ನ ಹೆಂಗಿತ್ತಲ್ಲ ಆ ಟೈಪ್ ಮಾಡ್ಯಾರ. ಹ್ಞೂ sir,
ಈಗ ಒಟ್ಟು ನಿಮ್ಮೂರೊಳಗೆ ಈ ಭಜನಾ ನಿರಂತರ ಮಾಡ್ಕೊಂತ ಇದೀರಿ.
ಅದೇ ಇದೆ ಸರ್, ಆಯ್ತು ಮಾಡ್ತೀವಿ.
ಹಾಂ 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 ಹಾಂ
ಆಮೇಲೆ ಈಗ ನಮ್ಮ ಬುಡ್ರಗಟ್ಟಿ ಊರಲ್ಲಿ ವಾರ ಬಿಟ್ಟಿರ್ತಾರೆ ವರ್ಷ ಪ್ರತಿ ವರ್ಷ, ಅಲ್ಲೂ ಭಜನೆ ಹೋಗಿರ್ತೀವಿ.
ಹಾಂ ಹಾಂ.
ಒಟ್ಟು ಸೇವಾ ಮಾಡ್ತೇವೆ.
ಬುಡ್ರಕಟ್ಟೆ ಎಲ್ಲಿ ಬರ್ತೈತ್ರಿ ಅದು?
ಬುಡ್ರಗಟ್ಟಿ ಅಲ್ಲಿ ಬೈಲಹೊಂಗಲ ತಾಲೂಕು ಬರ್ತೈತ್ರಿ ಅಲ್ಲಿ.
ಓಕೆ.
ಹ್ಞೂ, ಅಲ್ಲಿ ಸೇವಾ ಮಾಡ್ತೀರಿ.
ಹಾಂ ಹಾಂ ಹಾಂ. ಅಲ್ಲೇನೋ ಹೋಗಿ ಒಟ್ಟು ಸೇವೆ ಮಾಡ್ತಾರೆ. ಹಾಂ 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 ಹಾಂ
ಒಟ್ಟು ಭಜನೆ ಇದ್ದಲ್ಲೇ ಗರಗದಾಗ ಆತ್ರಿ, ಮಡವಾಜನ ಮಠದಾಗ ಅಲ್ಲಿ ಇಲ್ಲೇ
ಹಾಂ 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 ಹಾಂ. ಓಕೆ. ಹಾಂ.
ಜಾತ್ರೆ ಟೈಮ್ ಹೋಗಿ ಸೇವೆ ಮಾಡಿ ಬಂದಿರ್ತೇವೆ ರೀ.
ಹ್ಞೂ. ಆಮೇಲೆ ಈಗ ಊರಾಗ ಮತ್ತೆ ನಿಮ್ಮ ಈಗ ಮಾಡೋದು ಯಾವ ಗುಡಿ ಒಳಗೆ ನೀವು ಸೇವೆ ಮಾಡ್ತೀರಿ?
ನಾವು ಮೊದಲೇ ದ್ಯಾಮಗುಡಿಯಾಗ ಮಾಡ್ತಿದ್ರಿ. ಈಗ ಅಲ್ಲಿ ಹನುಮಪ್ಪನ ಗುಡಿ ಮ್ಯಾಲ ಮನೆ ಹಾಕಿಸ್ಕೊಂಡ್ ಮ್ಯಾಲ ಹೋಗಿವಿ, ಅಲ್ಲಿ ಹನುಮಪ್ಪನ ಗುಡಿಯಾಗ ಮಾಡ್ತೇವೆ ಭಜನೆ.
ಹ್ಞೂ. ಓಹೋ ಹೋ ಹೋ ಹೋ.
ಈಗ ಶ್ರಾವಣದಾಗ ಒಂದು ತಿಂಗಳ ದಿವಸ ಭಜನೆ ಮಾಡ್ತೇವೆ.
ದಿವಸ. ಹಾಂ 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 ಹಾಂ.
ಮೊದಲ ಸಣ್ಣರಿದ್ದಾಗ ಈರಣ್ಣ ಗುಡಿಯಾಗ ಭಜನೆ ಮಾಡ್ತಿದ್ರು. ಶ್ರಾವಣದಾಗ ಒಂದು ತಿಂಗಳು ಊರಾಗ ಹೋಗಿದ್ರು.
ಈರಣ್ಣ ಗುಡಿಯಾಗ ಎಲ್ಲಿ?
ಈರಣ್ಣ ಗುಡಿಯಾಗ ಊರಾಗ ರೀ ಒಂದು ತಿಂಗಳು, ಪ್ರತಿ ಒಂದು ತಿಂಗಳು ಊರಾಗ ಅಡ್ಡಾಡ್ತಿದ್ರು ಅವ್ರು.
ಅಲ್ಲೇ ಊರಾಗ? ಓಕೆ. ಹಾಂ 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 ಹಾಂ.
ಅದ್ರಾಗ ಹೋಗಿ ಸೇವೆ ಮಾಡ್ತೀವಿ. ಅದ ಗುಡಿ ಇದ ಗುಡಿ ಅನ್ನಂಗಿಲ್ಲ, ಒಟ್ಟ ಭಜನೆ ಅಂತ ನಮ್ಮ ಊರ್ದಂತ ಅಲ್ಲಿ ಹೋಗಿ ಸೇವೆ ಮಾಡಿ ಬಂದೇವಿ.
ಬರೋಬರ. ಹಾಂ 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 ಹಾಂ. ಈಗ ನೀವು ಎಷ್ಟನೇ ದೊಡ್ಡವ್ರ ನಿಮ್ಮ ಮನ್ಯಾಗ? ಈಗ ದೊಡ್ಡರ ಅಂದ್ರೆ ಸಣ್ಣರ.
ನಾವ ದೊಡ್ಡವ್ರಿ, ನನ್ಕಿಂತ ಇಬ್ಬರು ಸಣ್ಣವ್ರಿದ್ರಿ. ಹ್ಞೂ, ಅರುಣ್ ಅಂತೇಳಿ ಒಬ್ಬ ಸುನಿಲ್ ಅಂತೇಳಿ.
ಅವ್ರು ಯಾರು? ಸುನಿಲ. ಹಾಂ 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 ಹಾಂ.
ಹ್ಞೂ, ಅರುಣ್ ಸುನಿಲ್ ಅಂತೇಳಿ.
ಈಗ ಅವ್ರು ಏನು ಮಾಡ್ತಾರ?
ನಮ್ಮ ತಮ್ಮರೊಬ್ಬರು ತೀರ್ಕೊಂಡ್ರು ಸುನಿಲ್ ಅನ್ನೋರು, ಅವರು ಭಜನೆ ಇದು ಮಾಡ್ತಿದ್ರು.
ಎಷ್ಟನೇದಾರ ಅವರು?
ಅವ್ರು ಮೂರನೇದಾರ ರೀ.
ಓ ಹೋ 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 ಹೋ.
ಈಗ ಎರಡನೇದಾರ ಅದಾರ ರೀ, ಅವ್ರು ರಿಕ್ಷಾನ ಹೊಡಿತಾರೆ, ನಮ್ಮ ಬಡಿಗೆರ್ ಕೆಲಸನೂ ಮಾಡ್ತಾರೆ.
ಹಾಂ ಹಾಂ. ಸುನಿಲಿಗೆ ಏನಾಗಿತ್ತು ಅವಂಗ?
ಅವಂಗೇನಿಲ್ರಿ, ದೋಸ್ತರ ಜೊತೆ ಜಾತ್ರೆಗೆ ಹೋಗಿದ್ದ, ಮೈಲಾರಕ್ಕೆ ಹೋಗಿ ಹೊಳೆ ಬರೋ ಮುಂದೆ ಆಕ್ಸಿಡೆಂಟ್ ಆಗೈತ್ರಿ ಅದು.
ಓ ಹೋ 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 ಓ ಹೋ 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 ಹೋ.
ಹ್ಞೂ,
ಎಲ್ಲಿ ಆಕ್ಸಿಡೆಂಟ್ ಆತ್ರಿ ಅವಂಗ?
ಇವ್ನು ಗೊತ್ತದಂತಲ್ರಿ.
ಓ ಹೋ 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 ಹೋ. ಅವನು ಒಟ್ಟ ಮೊದಲೇನೋ ಭಜನೆ ಮಾಡ್ತಿದ್ದ.
ಹಾಂ ರೀ, ಅವನು ಭಜನೆ ಒಳಗೆ ಭಾಳ ಆಸಕ್ತಿ ರೀ. ಒಂದು ಡಗ್ಗ ಪಗ್ಗ ಬಾರಿಸ್ತಿದ್ದ, ಅವ ಹಾಡು ಹಾಡ್ತಿದ್ದ.
ಹಾಂ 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 ಹಾಂ. Correct correct correct.
ಹ್ಞೂ ರೀ.
ಈಗ ಇನ್ನೊಬ್ಬ?
ಇನ್ನೊಬ್ಬ ಅವ ರಿಕ್ಷಾ ಹೊಡಿತಾನೆ, ಅವ್ನು ಡಗ್ಗ ಪಗ್ಗ ಬಾರಿಸ್ತಾನೆ ರೀ, ಹಾಡೋದಿಲ್ಲ.
ಹಾಂ, ಅವಂಗ ಒಟ್ಟು ಆಸಕ್ತಿ ಐತೆ ಐತೆ.
ಒಟ್ಟ ಒಟ್ಟು ಐತ್ರಿ ಐತ್ರಿ ಐತಿ ಐತಿ ಐತ್ರಿ.
ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. ಈಗ ನೀವು ಭಜನೆ ಮಾಡಕತ್ತಿದ್ದಕ್ಕೆ ಒಟ್ಟ ನಿಮ್ಮ ಮನೆಯೊಳಗೆಲ್ಲ ಸಹಕಾರ ಪ್ರೋತ್ಸಾಹ ಐತೆ.
ಹಾಂ, ಎಲ್ಲಾರು ಎಲ್ಲಾರು ಐತಿ. ಯಾರು ನಮ್ಗೆ ಎದಕ್ಕೂ ಎಲ್ಲಿ ಹೊಂಟಿಪ್ಪ ಅಂತ ಕೇಳೋದಿಲ್ಲ. ಭಜನೆ ಹೊಂಟಿ ಅಂದ್ರೆ ಮುಗಿದು ಹೋತ್ರಿ. ಮತ್ತೆ ಯಾವ ಊರು ಇವ್ರು ಅಂತ ಕೇಳೋದಿಲ್ಲ.
ಹಾಂ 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 ಹಾಂ. ಅಂದ್ರೆ ಒಟ್ಟ ಇದನ್ನ ನಿರಂತರ ಉಳಿಸ್ಕೊಂತ ಹೋಗ್ಬೇಕಪ್ಪ ಅನ್ನುವಂಥ ಒಂದು ವಿಚಾರ.
ಒಟ್ಟು ಭಜನೆಗೆ ಸಪೋರ್ಟ್ ಐತ್ರಿ. ಓ ಹ್ಞೂ ಹ್ಞೂ, ವಿಚಾರ.
ಹಾಂ ಹಾಂ ಹಾಂ. ಈಗ ಹಿರಣ್ಣರ,
ಹಾಂ ಹೇಳಿ ಸರ.
ಈಗ ನೀವು ಏನು ಭಜನಾ ಊರೊಳಗೆ ಮಾಡಕತ್ತಿರಲ್ಲ, ನೀವು ಕಲಿಯುವಾಗ ನಿಮ್ಗೆ ಹೆಂಗ ಅನಿಸ್ತಿ ಊರಾಗ?
ಹೌದು ಹೌದು. ಹ್ಞೂ ರೀ.
ಅಥವಾ ಸಪೋರ್ಟ್ ಮಾಡಿ ನಿಮ್ಮ ಊರೊಳಗೆ ಸಪೋರ್ಟ್ ಮಾಡಿದ್ರು ಅಥವಾ ಏನೋ ಡಿಸ್ಟರ್ಬ್ ಆಗ್ತಿತ್ತು?
ಇಲ್ಲ ಇಲ್ಲ ಸರ್, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅಂದ್ರೆ ಸಣ್ಣ ಹುಡುಗನ ಹಾಡಾಕತ್ತನಪ್ಪ ಅಂತ ಹೇಳಿ ಪ್ರೀತಿ ತೋರಿಸ್ತಿದ್ರು, ಊರ್ ಜನದೆಲ್ಲ ತೋರಿಸ್ತಿದ್ರು.
ಹಾಂ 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 ಹಾಂ.
ಏ ಹಾಡ್ಲಿಪ್ಪ ಹುಡುಗ ಚಂದ ಹಾಡ್ತಾನೆ ಅಂತೇಳಿ.
ಅಂದ್ರೆ ನೀವು ಕಲಿಬೇಕಾದ್ರೆ ಎಷ್ಟು ವರ್ಷದ ಹಿಂದಿದ್ರಿ ಅಥವಾ ನಿಮ್ಗೆ ಅವಾಗ ಎಷ್ಟು ವರ್ಷ ಇದ್ವು?
ಹ್ಞೂ ರೀ. ನಾವು ಒಂದು ಐದನೇ ಇದ್ದ ರೀ ಸರ್.
ಓಹೋ ಹೋ ಹೋ ಹೋ.
ಸಣ್ಣ ಇದ್ದಾಗ ಅಲ್ಲೇ ನಾವು ಅಪ್ಪರ ಭಜನೆ ಮಾಡೋದ್ನ ಅಲ್ಲೇ ಹೋಗ ಒಂದನೇದಿಂದ ಅಲ್ಲೇ ಇದ್ವಿ.
ಹಾಂ, ಒಟ್ಟ ಹಾಂ ಹಾಡಕತ್ತೀರಿ.
ಆದ್ರೆ ನಮಗೆ ತಿಳುವಳಿಕೆ ಬಂದಾಗಿಂದ ಹಾಡ್ಬೇಕು ಮಾಡ್ಬೇಕು ಅನ್ನೋದು ವಿಚಾರ ರೀ ಸರ್.
ಹಾಂ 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 ಹಾಂ, ಬರೋಬರಿ.
ಹ್ಞೂ ರೀ, ಮಾಡ್ಕೊಂತಿದ್ದೆ ಸರ್.
ಅವಾಗಿಂದ ಮಾಡ್ಕೊಂತ ಬಂದಿರಿ. ಅವಾಗೆಲ್ಲ ಊರಾಗಿಂದ ಸಪೋರ್ಟ್ ಮಾಡ್ಯಾರ.
ಸಪೋರ್ಟ್ ಮಾಡ್ಯಾರ ಸರ್, ಮಾಡ್ಯಾರ ಮಾಡ್ಯಾರ.
ಹಾಂ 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 ಹಾಂ.
ಈಗ ಇನ್ನೂ ಹೆಂಗ ನಿಮ್ಗ ನಿರಂತರವಾಗಿ ಇದನ್ನ ಉಳಿಸ್ಬೇಕು ಅನ್ಸ್ತತೋ ಅಥವಾ?
ಇಲ್ಲ ಸರ, ಹಾಡ್ಬೇಕು ಅನ್ನೋ ಆಸೆನೂ ಐತಿ, ಜಾನಪದ ಹಾಡ್ಬೇಕು ಅಂತ ಐತಿ, ಭಜನೆ ಪದ ಹಾಡ್ಬೇಕು ಅಂತ ಐತಿ.
ಹ್ಮ್ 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 ಹಾ
ನಿಮ್ಮಂತರ ಸರ್ಕಾರ ಕೊಟ್ರ ಅದನ್ನೆಲ್ಲ ಮಾಡೋಣ ಅಂತೇಳಿ ನಮ್ಮ ಅಭಿಪ್ರಾಯ ಐತ್ರಿ.
ಹಾ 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 ಇಲ್ಲ ಮಾಡೋಣ.
ಹ್ಞೂ ರೀ.
ಏನಪ್ಪ ನಾವು ಮಾಡೋದೇ ಇದೆ ನಿಮ್ಮಂತರಿಗೆ.
ಹ್ಞೂ ಹ್ಞೂ ಸರ.
ಈಗ ಒಳ್ಳೆ ಒಳ್ಳೆ ಕಲಾವಿದರಿಗೆ ವೇದಿಕೆ ಸಿಕ್ಕಿಲ್ಲ, ಆಮೇಲೆ ಆಸಕ್ತಿ ಐತಿ, ಒಳ್ಳೊಳ್ಳೆ ಕಲಾವಿದರ ಅದಾರ ಹಳ್ಳಿ ಒಳಗೆ.
ಹ್ಞೂ ಹೌದು ಸರ್, ಹೌದು. ಹ್ಞೂ ಹ್ಞೂ ಹೌದು ಹೌದು ಸರ್.
ಹಂಗಾಗಿ ಅವ್ರ ಸಂಬಂಧ ಅಂತೇಳಿ ನಾ ಇಂಥವೆಲ್ಲ ಈಗ ಮಾಡೋದ.
ಹೌದು ಸರ್.
ಮಾಡ್ರಿ, ನಿರಂತರ ಉಳಿಲಿದೆ.
ಹ್ಞೂ ಹೌದು, ಉಳಿಬೇಕು ಸರ್.
ನಮ್ಮ ಜೀವ ಇರುವವರೆಗೂ ಈ ಒಂದು ಕಲಾ ಸೇವೆ ಏನೈತಲ್ಲ ಉಳಿಬೇಕು ಅನ್ನೋ ಒಂದು ಕಾರಣಕ್ಕನ ಇಂಥವೆಲ್ಲ ಮಾಡಕತ್ತಿದ್ದೆ.
ಹ್ಞೂ ಇರ್ಬೇಕು ಇರ್ಬೇಕು. ಇನ್ನೊಂದು ವಿಷಯ ನಾವು ಹೇಳಕ್ ಬರ್ಬೇಕಂದ್ರೆ, ಇದಕ್ಕ ರೊಕ್ಕ ಕೊಡಂಗ ಜನ ಸೇರ್ತೈತಿ.
ಹ್ಞೂ ರೀ, ಕರೆಕ್ಟ್.
ಕಲಾವಿದ್ಯೆ ಇತ್ತಂದ್ರ ಒಂದ್ ಕೋಟಿ ಗಟ್ಟಲೆ ಜನ ಸೇರ್ತೈತಿ ಇದಕ್ಕೆ.
ಹೌದು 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 ಹೌದು, correct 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 correct.
ಸಂಗೀತ ನಾದ ಇದ್ದಾವ, ಸಂಗೀತ ಇದ್ದಲ್ಲಿ ಎಲ್ಲಾನು ಓಡಿ ಬರ್ತಾನ. ಅವ್ನ ಮೈ ದುಂಬಿಸ್ತತ್ರಿ ಹಂಗದ.
ಹೌದು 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 ಹೌದು,
ಏನ್ರಿ ಆ ನಮೂನಿ ಶಕ್ತಿ ಐತಿ ಆ ಸಂಗೀತ ಒಳಗಂದ್ರ.
correct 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 correct.
ಈ ಸಂಗೀತಕ್ಕೆ ರೊಕ್ಕ ಕೊಡೋದು ಬೇಡ, ಏನ್ ಬೇಡ, ನಾದ ಕಿವಿ ಬಡಿತಂದ್ರ ಸುಮ್ನೆ ಎಬ್ಸ್ಕೊಂಡ್ ಬರ್ತೈತಿ ಅದ.
ಹಾಂ, ಕರೆಕ್ಟ್. ಈ ಕಲೆಗೆ ಅಂತ ಒಂದು ಶಕ್ತಿ ಐತಿ.
ಹಾ, ಶಕ್ತಿ ಐತ್ರಿ ಸಂಗೀತ ಅಂದ್ರ ಶಕ್ತಿ ಐತ್ರಿ ಅದಕ್ಕೆ.
ಹಾಂ ಹಾಂ ಹಾಂ, correct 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 correct. ಈಗ ಈರಣ್ಣರ, ಈಗ ಏನು ನೀವು ಈ ಕಲಾ ಸೇವೆ ಮಾಡ್ಕೊಂತ ಹೊಂಟಿರಿ, ಇದರ ಜೋಡಿನ ನಿಮ್ಮ ಜೀವನೋಪಾಯಕ್ಕಾಗಿ ಅಂತೇಳಿ ಏನ ವೃತ್ತಿ ಮಾಡ್ತೀರಿ?
ಹಾ ಹೇಳಿ ಸರ್. ಹ್ಞೂ ಸರ್. ಹ್ಞೂ ಹ್ಞೂ. ಮೊದಲ ನಾವು ಬಡಿಗೆ ಕೆಲಸ ಮಾಡಿದ್ವಿ ಸರ್. ಅಂದ್ರೆ ನಮ್ಮ ಊರಾಗ ರೈತರಿದ್ರ.
ಹಾ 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 ಹೋ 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 ಹೋ
ಈಗೆಲ್ಲ ಟ್ಯಾಕ್ಟ್ರು ಅದು ಬಂದ್ಬಿಟ್ಟಾವ, ರೈತರಿಗೆ ಕಡಿಮೆ ಆಗೈತಿ.
ಹೋ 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 ಹೋ, ಕರೆಕ್ಟ್ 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 ಕರೆಕ್ಟ್.
ಹಿಂಗಾಗಿ ನಮ್ಮ ಬಡಿಗೆ ಕೆಲಸನೂ ಕಮ್ಮಿ ಆಗಾವು.
ಕಡಿಮೆ ಆಗೈತೆ.
ಹಾ, ಕಡಿಮೆ ಆಗೈತ್ರಿ. ಅಂದ್ರೆ ರೈತರಿಗೆ ಟ್ಯಾಕ್ಟ್ರು ಶಾಣೆತನ ಹೆಚ್ಚಾದಂಗ ರೈತರದ ಅಂದ್ರೆ ನಮ್ಮ ಬಡಿತನ ಒಕ್ಕಲ್ತನ ಮಾಡ್ತಿದ್ವಲ್ಲ ಕಡಿಮೆ ಐತಿ ಸರ್.
ಹೋ ಹೋ ಹೋ, ಹಾ ಹಾ ಹಾ, ಹೌದು ಹೌದು, ಎಲ್ಲ ಮಷಿನರಿ ಆಗಿಬಿಟ್ಟವ.
ಹಾ, ಮಿಷನ್ ಆಗ್ಬಿಟ್ಟ ಸರ್. ಈಗ ಕಡಿಮೆ ಆಗಿದ್ದ ಸಂಬಂಧ ನಾವು ನಮ್ಮ ಕೆಲಸ ಬಂದ್ರೆ ಕೆಲಸ ಮಾಡ್ತೇವೆ, ಇಲ್ಲ ಆಟೋ ಹೊಡ್ಕೊಂತ ಜೀವನ ಮಾಡ್ಕೊಂತ ಹೊಂಟೇವಿ ಸರ್.
ಓ ಹೋ ಹೋ, ಹಾ ಹಾ, ಆಟೋ ಓಡಿಸ್ತೀರಿ?
ಓಡಿಸ್ತೇವೆ ಸರ್.
ಎಲ್ಲಿ ಎಲ್ಲಿ ಓಡಿಸ್ತೀರಿ?
ಅಮರ್ಗೋದಾಗ ಓಡಿಸ್ತೇವೆ ಸರ್ ಅಲ್ಲಿ.
ಅಮರಗೋಳ.
ಹ್ಞೂ, ಅಮರ್ಗೋಳ ನವನಗರ ಸರ್ ಇವು ಹೊಡಿತೇವೆ ಸರ್.
ಹಾ ಹಾ ಹಾ, ಬರಾಬರಿ ಬರಾಬರಿ. ಹ್ಞೂ ಹ್ಞೂ ಹ್ಞೂ, ಅದರಿಂದ ಒಟ್ಟ ಜೀವನ ಎಲ್ಲ ಚಂದ ಐತೆ.
ಆಯ್ತು ರೀ, ಇದ್ದಿದ್ರಾಗ ತುಪ್ಪಿಗೆ ಪಡೋದ್ರಿ.
ಹಾಂ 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 ಹಾಂ, ಕರೆಕ್ಟ್ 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 ಕರೆಕ್ಟ್.
ಭಾಳ ಹೆಚ್ಚಿನ ಆಸೆ ಮಾಡಿದ್ರೆ ಲಾಭ ಇರೋದಿಲ್ಲ.
ಒಟ್ಟು ಆಟೋ ಓಡಿಸ್ಕೊಂತ ಈ ಕಲಾ ಸೇವೆ ಒಟ್ಟು ಮಾಡ್ಕೊಂತ ಹೊಂಟ್ರಿ.
ಜೀವನ ಮಾಡ್ಕೊಂತ ಹೊಂಟ್ರಿ.
ಹಾಂ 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 ಹಾಂ.
ಹ್ಞೂ
ಈರಣ್ಣವ್ರ, ಈಗ ನೀವು ಸ್ಕೂಲ್ಗೆ ಶಾಲೆಗೆ ಎಲ್ಲಿ ಮಟ್ಟ ಕಲ್ತೀರಿ?
ಹಾಂ ಹೇಳಿ ಸರ. ಹ್ಞೂ ಭಾಳ ಏನು ಹೋಗಿಲ್ಲ ಸರ, ಸ್ವಲ್ಪ 7ರ ಮಟ್ಟ ಹೋಗೇವಿ. ಸಾಲಿ ಅವಾಗಿನ ಸಾಲಿ ಏನ್ರಿ ಬಿಡೋದು ತಗೋದು.
ಹ್ಞೂ ಹ್ಞೂ ಹ್ಞೂ
ನಾವು ಸಾಲಿ ಭಾಳ ತಪ್ಪಿಸ್ ಸರ, ಯಾಕಂದ್ರೆ ಮನ್ಯಾಗ ಕೆಲಸ ಹಚ್ತಿದ್ರ, ನಾವು ಹಿರಿಯ ಮಕ್ಕಳ, ಹಿಂಗಾಗಿ ನಾವು ಸಾಲಿನ ಸ್ವಲ್ಪ ತಪ್ಪಿಸಿ ಸಾಲಿನ ಭಾಳ ಕಲ್ತಿಲ್ಲ.
ಹ್ಞೂ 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 ಹಾಂ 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 ಹಾಂ, ಕೆಲಸ ಇದ್ದಾಗ ಬಿಡೋದು ಮತ್ತೆ ಹೋಗೋದು.
ಬಿಡುದು ಬೇಕಂದಾಗ ಹೋಗುದು ಹಿಂಗೆ ಮಾಡ್ತಿದ್ವಿ.
ಹಾಂ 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 ಹಾಂ,
ನಮ್ಮ ತಮ್ಗಳು ಕಲೀಲಿ ಅಂತೇಳಿ ನಾನು ಸಾಲಿ ಭಾಳ ಹೋಗ್ಲಿಲ್ಲ ಸರ.
ಓ ಹೋ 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 ಹೋ, ಹಾಂ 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 ಹಾಂ.
ಹಿಂಗಾಗಿ ಮನೆ ಕೆಲಸ ಮಾಡ್ಕೊಂತ ಇದ್ದೆ ಸರ್.
ಎಲ್ಲಿ ಎಲ್ಲಿ ಕಲ್ತೀರಿ?
ಇಲ್ಲ ನಮ್ಮೂರಲ್ಲಿ ಅಮರ್ಗೋದಲ್ಲಿ ಸರ್, ಗೌರ್ಮೆಂಟ್ ಸ್ಕೂಲ್ ಕಲಿತೆ ಸರ್.
ಅಮರಗೋಳ. ಅಮರಗೋಳ ಗೌರ್ಮೆಂಟ್ ಸ್ಕೂಲ್. ಹಾಂ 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 ಹಾಂ. ಮುಂದೆ ಸೆವೆಂತ್ ಮುಗಿದ್ಮೇಲೆ ಮುಂದೆ ಹೋಗಕ್ಕೆ?
ಹೋಗ್ಲಿಲ್ಲ ಸರ. ಕಲಿಬೇಕಂತ ಈಗ ಅನಸ್ತತಿ, ಹಾಗೆ ಬಿಟ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಗ ಬಿಟ್ಕೊಳ್ಳಿ ಅದ ಮಜಾ ಅನಸ್ತೆ ಅವಾಗ ಸಾಲಿ ಬಿಡುವತ್ನಾಗ. ಈಗ ಕಲಿಲ್ಪ ಅಂತೇಳಿ ಈಗ ಎಲ್ಲರೂ ಕಲಿಯೋದ್ ನೋಡಿ ನಮಗೂ ಆಸಕ್ತಿ ಕೊಡ್ತತಿ.
ಹಾಂ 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 ಹಾಂ, ಬರಾಬರಿ.
ನಾವು ಇನ್ನೂ ಯಾಕೆ ಹೋಗ್ಲಿಲ್ಪ ಅನ್ನೋದು ಈಗ ಬರ್ತೈತ್ರಿ ಅದ.
ಅದು ಮುಗಿದ ಹೋದ್ಮೇಲೆ ಅನುಭವ ಆದಾಗ ಗೊತ್ತ?
ಹೋದ್ಮೇಲೆ ಅನುಭೋಗ ಆದಾಗ ನಮ್ಗೆ ಈಗ ಮಾಡ್ಬೇಕಂತೇಳಿ ಅನಿಸ್ತತ್ರಿ.
ಹಾ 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 ಈಗಿನ ಮಕ್ಕಳಿಗೆ ಒಂದು ಸಂದೇಶ, ಕಲೀಲಿ ಮಕ್ಕಳು ಕಲೀಲಿ ಅನ್ನೋದೊಂದು.
ಸಣ್ಣ ಹ್ಞೂ ಸರ್, ಕಲೀಲಿ ಇವಾಗ.
ಯಾಕಂದ್ರೆ
ಈಗ ಕಲಿ ಟೈಮ್ಗೆ ಕಲ್ತ್ ಬಿಟ್ರೆ ಅವ್ರಿಗೆ ವಿದ್ಯೆ ಹತ್ತೈತಿ. ಈಗ ನಮ್ಮಂಗಾಗಿಂದಂದ್ರೆ ಕಲಿಯಕ್ ಆಗೋಲ್ಲ.
ಹೌದೌದೌದೌದು,
ಈಗ ನಮ್ಗೆ ಕಲಿಬೇಕಂತ ಆಸೆ ಆಕೈತಿ, ನಮ್ಗೆ ಹೋಗಕ್ ಆಗೋದಿಲ್ಲ.
<laughs> ಅದಕ್ಕೊಂದು ವಯಸ್ಸಿನ ಮಿತಿ ಐತಿ, ಶಿಕ್ಷಣ ಕಲಿಯಾಕ ಒಂದು ವಯಸ್ಸಿನ ಮಿತಿ ಐತಿ, ಅದ್ರೊಳಗನ ಕಲಿಬೇಕ.
ಹೌದಲ್ಲ ಮಿಸಿ. ಹಾ ಹ್ಞೂ, ಕಲಿ ಕಲಿ ಕಲ್ತ್ ಬಿಡ್ಬೇಕು, ಕಲಿಬೇಕು.
ಈ ಬ್ಯಾರೆ ವಿದ್ಯೆಗಳನ್ನ ಅದಕ್ಕೆ ವಯಸ್ಸಿನ ಮಿತಿ ಇರೋದಿಲ್ಲ.
ಹೌದೌದು ಸರ್, ಬೇಕಾದಾಗ ಕಲಿಬೋದು.
ಈಗ ಇದು ಸಂಗೀತ ಆಗಿರ್ಬೋದು, ಇಂಥವು ಸಾಕಷ್ಟು ವಿದ್ಯೆಗಳ ಇದಕ್ಕೆ ವಯಸ್ಸಿನ ಮಿತಿ ಇರಂಗಿಲ್ಲ.
ಹೌದು ಸರ್, ಹೌದೌದು,
ನಮ್ಮ ಜೀವ ಇರುವವರೆಗೂ ಕಲಿಬೋದು.
ಕಲಿಬೋದು ಕಲಿಬೋದು.
ಆದ್ರೆ ಈ ಶಿಕ್ಷಣಕ್ಕೆ ಹಂಗಿಲ್ಲ, ಅದಕ್ಕೆ ಅದರದಾದಂಥ ವಯಸ್ಸಿನ ಮಿತಿ ಐತಿ, ಅದ್ರೊಳಗನ ಕಲಿಬೇಕ.
ಹಂಗಿಲ್ಲ, ಅದೊಂದು ಒಂದು ಕಲಿಬೇಕು.
ಹಂಗಾಗಿ ಅದಕ್ಕೆ ಸ್ವಲ್ಪ ಶಿಕ್ಷಣಕ್ಕೆ ಸ್ವಲ್ಪ ಒತ್ತು ಕೊಡ್ಬೇಕ.
ಹೌದು.
ಹಾ ಹಾ
ನಾ ಈಗಿನ ಜನ್ರೇಷನ್ಗೆ ಹೇಳೋದೇನಂದ್ರೆ, ನಮ್ಮ ಅಭಿಪ್ರಾಯ ತಂದೆ ತಾಯಿ ಕೈ ಮುಗಿದು ಹೇಳ್ತೇವಿ, ಮಕ್ಕಳ ಸಾಲಿ ಬಿಡಿಸ್ಬೇಡ್ರಿ, ಅವ್ರಿಗೆ ಕಲಿಸ್ರಿ, ಆದಷ್ಟು ಕಲಿಸ್ರಿ.
ಹ್ಮ್ ಹ್ಮ್ ಹಾ ಹಾ
ಸರ್ಕಾರ ಸಾಲಿಗಾರ ಹಾಕ್ರಿ, ರೊಕ್ಕದ ಸಾಲಿಗಾರ ಹಾಕ್ರಿ, ಒಟ್ಟು ಓದಿಸ್ರಿ ಅಂತೇಳಿ ನಾವು ಈ ಮುಖಾಂತರ ಕೇಳ್ಕೊಂತೀವಿ ಜನರನ್ನ.
ಹಾ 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 ಬರಾಬರಿ ಬರಾಬರಿ. <laughs> ಹಾ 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 ರೊಕ್ಕದ ಸಲೆ.
ರೊಕ್ಕ ಸಾಲಿಗಾರ ಹಾಕಿಲ್ರಿ ಅಂದ್ರೆ ಒಬ್ರು ರೊಕ್ಕ ಇರ್ತೈತಿ, ಗೌರ್ಮೆಂಟ್ ರೊಕ್ಕ ಸಾಲಿ ಹಾಕ್ತಾರ, ರೊಕ್ಕ ಇಲ್ದಾರ ಏ ಬ್ಯಾ ಬಿಡ ಸಾಲಿ ಅಂತ ಇಷ್ಟ ಅನ್ಸ್ತದ.
ಹಾ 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 correct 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 correct.
ಕನ್ನಡ ಸಾಲಿ ಊರಾಗ ಇದ್ದೇ ಇರ್ತಾವ, ಅದಕ್ಕಾರ ಹಾಕಿಲ್ಲ sir ಅಂತ.
ಹಾ
ಈಗಿನ ಹೆಂಗೈತಿ, ರೊಕ್ಕ ಸಾಲಿ ಹೆಚ್ಚದ ಸರ್, ಕನ್ನಡ ಸಾಲಿಗೆ ಕಿಂತ ಹೆಚ್ಚ ರೊಕ್ಕ ಸರ್.
ಹಾ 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 ಫೀಸ್ ಡೊನೇಷನ್ ಇರುವಂತ ಶಾಲೆ.
ಇವ ಹೊಂಟ್ಬಿಟ್ಟ ಹ್ಞೂ ಸಾಲಿ.
ಹಾ ಹಾ ಪ್ರೈವೇಟ್ ಸ್ಕೂಲ್.
ಹ್ಞೂ ರೀ, ಅವ್ರು ಎಲ್ಲರೂ ಕಲಿಸ್ಲಿ, ಅವ್ರ ಕಸು ಅದು, ನಾವ್ ಇಲ್ಲೇ ಕಲಿಸ್ಲಿ ಅಂತ ಹೇಳೋದಿಲ್ಲ, ಅವ್ರವ್ರ ಕಸುವಿನ ತಕ್ಕ ಒಟ್ಟು ಕಲಿಸ್ಲಿ ಅನ್ನೋದು ಭಾವನೆ ಆಯ್ತು.
ಹಾ ಹಾ ಕರೆಕ್ಟ್ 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 ಕರೆಕ್ಟ್. ಹೌದು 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 ಕಲಿಸ್ಲಿ. ಹಾ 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 ಕರೆಕ್ಟ್.
ಯಾಕಂದ್ರ ನಮ್ಮಂಗ ಅವಾಗ ಈಗ ನಾವು ಸಾಲಿ ಬಿಟ್ಟು ನಾವು ಕಲಿಬೇಕಂತ ಆಸೆ ಮತ್ ಅವ್ರಿಗೆ ಅನಿಸ್ಬಾರ್ದು.
ಹ್ಮ್ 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 ಹ್ಮ್
ಅವಾಗ ಮುಂದದ ಅವ್ರಿಗೆ ಇದು ಆಕೈತಿ.
ಶಿಕ್ಷಣ ಎಲ್ಲ ಕಡೆನೂ ಕೊಡೋದು ಒಂದೇ ಇರ್ತೈತೆ, ಅವ್ರ ಅನುಕೂಲ ಇದ್ದಲ್ಲಿ ಹೋಗ್ತಾರ.
ಹ್ಞೂ ಸರ್, ಅವ್ರು ಮಾಡ್ಕೋಲಿ.
ಹಾ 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 ಈರಣ್ಣವ್ರ, ಈಗ ನಿಮ್ಮ ಊರೊಳಗೆ ಭಜನಾ ಈಗ ಮಾಡ್ತಿರೋ ಏನ ನಿರಂತರ?
ಹಾ ಹೇಳಿ ಸರ್. ಹ್ಞೂ ಸರ್.
ಈಗ ರಾತ್ರಿ ಸೇವಾ ಮಾಡ್ತಾರ ಗುಡಿ ಒಳಗೆ, ಹಂಗ ಏನ್ ನಿರಂತರ ಮಾಡ್ತಿರೋ ಅಥವಾ ಏನಾರು ವಿಶೇಷ ಇದ್ದಾಗ ಅಷ್ಟೇ ಮಾಡ್ತಿರೋ?
ಹ್ಞೂ ಹೌದು ಹೌದು. ಇಲ್ಲ ಸರ್, ಮೊದಲ ನಾವು ಸಣ್ಣರ್ದಾಗ ಅಲ್ಲಿ ಹೋಗಿ ಗುಡಿಯಾಗ ಕುಂತು ಕಂಟಿನ್ಯೂ ಭಜನೆ ಸಲ ಇರ್ತಿದ್ದೆ ಸರ್.
ಹಾ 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 ಹಾ
ಈಗ ಹೆಂಗೈತಿ ಅಂದ್ರೆ ಭಜನೆಗೆ ಯಾರು ಬರೋದಿಲ್ಲ ಸರ್. ಈಗ ಮೊಬೈಲ್ ಹಿಡ್ಕೊಂಡ್ ಕುಂತ್ ಬಿಡ್ತಾರೆ.
ಓ ಹೋ ಹೋ ಹೋ
ಸಂಗೀತ ಅನ್ನೋದು ಕಲೆ ಊರಾಗನು ಇಲ್ಲ ಇಲ್ಲ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನ ಹಳೆ ಮಂದಿ ಏನ್ ಕಲ್ತಾರಲ್ಲ ಅವ್ರ ನಾವು ಅದ್ ಮಾಡ್ಕೊಂತ ಹೊಂಟೇವ್ ಸರ್. ಈಗ ಶ್ರಾವಣ ತಿಂಗಳು ಬಂತ ಒಂದ್ ತಿಂಗಳ ಕಂಟಿನ್ಯೂ ಊರಾಗ ಭಜನೆ ಇರ್ತಾರೆ.
ಹಾ ಹಾ
ನಮ್ಮ ಮೂರ್ ಭಜನೆ ಇರ್ತಾರೆ ಊರಾಗ, ಮೂರ್ ಮೇಳದ್ದು, ಒಂದ್ ಈರಣ್ಣ ಗುಡಿದು, ಹನುಮಪ್ಪನ ಗುಡಿದು, ನಮ್ದಲ್ಲಿ ದ್ಯಾಮನ್ ಗುಡಿ ತಲುಪಿ ಇರ್ತದೆ ಸರ್.
ಹ್ಮ್ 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 ಹೋ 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 ಜಮಗುಡಿದ. ಹಾ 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 ಕಂಟಿನ್ಯೂ.
ಏನ್ರಿ ಕಂಟಿನ್ಯೂ ಭಜನೆ ಮಾಡ್ತೇವೆ.
ಹಾ ಹಾ
ಈಗಿನ ಪೀಳಿಗೆಗೆ ಭಜನೆ ರುಚಿ ಇಲ್ರಿ.
ಓ ಹೋ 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 ಹಾ ಹೇಳ್ತಾರ.
ಕೇಳ್ತಾರ, ಹಾಡಾರ್ನ ಕೇಳ್ತಾರ ಓಡಾಡಿ ಹೋಗಿ, ನಾವು ಮಾಡ್ಬೇಕು ಅನ್ನೋದಿಲ್ಲ ಸರ್.
ಹಾ ಹಾ <laughs> ಹಾ
ಏನ್ರಿ ಅಂದ್ರ ನಮ್ಮೂರಾಗ ಐತಿ, ನಾವು ಉಳಿಸ್ಬೇಕು ಅನ್ನೋದು ಕಲೆ ಅವ್ರಿಗೆ ವಿಚಾರ ಮಾಡೋದಿಲ್ಲ ಸರ್.
ಹಾ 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 ಹಾ
ಈಗೆಲ್ಲ ಕಂಪ್ಯೂಟರ್ ಕಾಲ್ ಬಂದ್ಬಿಟ್ಟೈತಿ, ಎಲ್ಲ ಅದ್ರ ಮೇಲೆ ಬೆನ್ನ ಹತ್ಬಿಟ್ಟೈತಿ.
ಮೊಬೈಲ್ ಮೊಬೈಲ್ ಕಂಪ್ಯೂಟರ್.
ಹ್ಞೂ ಸರ್, ಹ್ಞೂ ರೀ, ಹಾಂ ಬಂದ್ಬಿಟ್ಟೈತಿ ಸರ್, ಅದ್ರ ಬೆನ್ನ ಹತ್ಬಿಟ್ಟೈತಿ ಜನ.
ಹಾ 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 ಹಾ
ಈಗ ನಾವು ಕಲ್ತೇವಪ್ಪ ಅಂದ್ರೆ ಇದನ್ನ ಬಿಡಬಾರ್ದು ಅನ್ನೋ ಸಂಕಟಕ್ಕೆ ನಾವು ಮಾಡ್ಕೋಂತ ಹೊಂಟೇವ್ ಸರ್.
ಹಾ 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 ಈಗ ಎಲ್ಲ ಮತ್ತೆ ಈಗ ನೋಡ್ರಿ, ಎಜುಕೇಶನ್ ಅಂತೇಳಿ ಎಲ್ಲ ಇಂಗ್ಲೀಷ್ ಮೀಡಿಯಂ ಅಂತೇಳಿ ಹಚ್ಚಿಬಿಟ್ಟಿರ್ತಾರಲ್ಲ, ಹಿಂಗಾಗಿ ಈಗ ಏನ್ ಮಾಡಕ್ಕಾಗಲ್ಲ.
ಆಮೇಲೆ ಇನ್ನೊಂದು ಹೌದೌದು ಸರ್,
ಯಾಕಂದ್ರೆ ಅವ್ರ ಮಕ್ಕಳ ಭವಿಷ್ಯಕ್ಕೆ ಇದ್ ಮಾಡಿರ್ತಾರ. ಹಂಗಾಗಿ ಈಗ ನಮ್ಮ ನಾಡಿನ ಸಂಸ್ಕೃತಿ ಎಲ್ಲ ನಶಿಸಿ ಹೊಂಟೈತಿ ಹೊಂಟೈತಿ.
ಎಲ್ಲ ಹೌದು ಸರ್, ಹೌದು ಹೌದು.
ಯಾಕಂದ್ರೆ ಮೊದಲ ನಾವೆಲ್ಲ ನೋಡ್ತಿದ್ವಿ, ನಾವು ಏನು ನಮ್ಗಿಂತ ಹಿಂದೆ ಎಷ್ಟು ಮಾಡಿದ್ರು ಏನು ಗೊತ್ತಿಲ್ಲ, ಜಸ್ಟ್ ನಮಗೆ ಗೊತ್ತಿದ್ದನ್ನ ನಾವು ಅಷ್ಟೇ ವಿಚಾರ ಮಾಡೋದು.
ಹ್ಞೂ ಹಾಂ ಹೌದು ಹೌದು ಸರ್.
ಮೊದಲೆಲ್ಲ ಎಲ್ಲ ಊರೊಳಗೂ ಎಲ್ಲ ಮಜಲ್, ಎಲ್ಲ ಹೆಜ್ಜೆ ಮಜಲ್, ಕೋಲಾಟ, ಡೊಳ್ಳು ಇವೆಲ್ಲ ಸಾಕಷ್ಟು ಇರ್ತಿದ್ವ.
ಮುಹೂರ್ತ, ಹೆಜ್ಜೆ ಎಲ್ಲ ಇರ್ತದೆ. ಹೌದು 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 ಸರ್. ಹ್ಞೂ ಸರ್.
ಈಗೆಲ್ಲ ಅವೆಲ್ಲ ಇಲ್ಲ, ನಶಿಸಿ ಹೊಂಟಾವ. ಯಾಕಂದ್ರೆ ಅದನ್ನ ಮಾಡೋರಿಲ್ಲ, ಉಳಿಸ್ಕೊಂಡು ಹೋಗೋರಿಲ್ಲ.
ಹೌದು ಹೌದು ಸರ್. ಉಳಿಸ್ಕೊಂಡು ಹೋಗಾರಲ್ಲ ಸರ್. ಹೌದು
ಮತ್ತೀಗ ಭಜನಾ ಪ್ರತಿಯೊಂದು ಊರೊಳಗೂ ಭಜನಾ ಇದ್ದೇ ಇರ್ತಿದ್ವ.
ಇರ್ತದೆ. ಹೌದು ಸರ್.
ಈಗ ನೋಡ, ಈಗ ಎಲ್ಲ ಒಂದು ಈಗ ಊರಿಗೆ ನಾಲ್ಕು ನಾಲ್ಕು ಐದೈದು ಮ್ಯಾಳ ಇರ್ತಾವ ಕರೆ, ಮಾಡೋರಿರೋದಿಲ್ಲ.
ಮ್ಯಾಳ ಇರ್ತದೆ ಇರ್ತದೆ. ಹೌದು ಸರ್. ಮಾಡಾರಲ್ಲ ಸರ್.
ಯಾಕಂದ್ರೆ ಆಸಕ್ತಿ ಇಲ್ಲ. ಈಗಿನ ಪೀಳಿಗೆಗೆ ಆಸಕ್ತಿ ಕಡಿಮೆ ಆಗೈತೆ, ಕಡಿಮೆ ಆಗೈತೆ.
ಹ್ಞೂ ಹೌದು ಹೌದು ಸರ್.
ನೀವು ಹೇಳ್ದಂಗೆ ಕೇಳ್ತಾರ, ಮೊಬೈಲ್ ಒಳಗೆ ಕೇಳ್ತಾರ, ಮಾಡ್ಬೇಕು ಅನ್ನೋ ಆಸಕ್ತಿ ಇಲ್ಲ.
ಹ್ಞೂ ಕೇಳ್ತಾರೆ, ಆದ್ರೆ ಮಾಡೋ ಆಸಕ್ತಿ ಬರಲ್ಲ. ಹೌದು ಹೌದು
ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಆದ್ರೆ ಅದೇನೋ ಭಗವಂತ ಅವ್ರಿಗೆ ಏನು ಒಲ್ದಿರ್ತಾನಲ್ಲ, ಅವ್ರಿಗೆ ಶಕ್ತಿ ಕೊಟ್ಟು ಅವ್ರಿಗೆ ಬುದ್ಧಿ ಕೊಟ್ಟು ಅವ್ರಿಗೆ ಮಾತ್ರ ಅವರು ಸ್ವಲ್ಪ ಮಂದಿ ಏನೋ ಉಳಿಸ್ಕೊಂಡು ಹೊಂಟ್ರ.
ಹೌದು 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 ಸರ್. ಹೌದು ಹೌದು, ಅದು ಖರೇನ ಸರ್.
ಇಲ್ಲಪ್ಪ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಯಾರಿಗೇನು ಅನ್ನಕ್ಕೆ ಬರಲ್ಲಂತ ಪರಿಸ್ಥಿತಿ ಐತಿ.
ಇದು ಮೊದಲು ಹೆಂಗ್ ಸರ, ನಮ್ಗೆ ಸಣ್ಣದಾಗ ತಾಳ ಕೊಡ್ತಿದ್ದಿಲ್ಲ.
ಹ್ಮ್
ಅಂದ್ರೆ ಅವ್ರು ದೊಡ್ಡಾರ ಬಾರಿಸ್ತಿದ್ರ, ಅವ್ರು ನೋಡ್ಕೊಂತ ಕುಂದಿರ್ತಿದ್ವಿ ನಾವು.
ಹಾ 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 correct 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 correct.
ಸಣ್ಣ ಹುಡುಗರಿಗೆ ನಿಮ್ಗೆ ತಪ್ತೀರ ಅಂತೇಳಿ ತಪ್ಪಿಸ್ತಾರ ಅಂತೇಳಿ ಸರ್.
ತಪ್ಪಿಸ್ತಾರ ಅಂತೇಳಿ. ಹಾ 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 ಕರೆಕ್ಟ್ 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 ಕರೆಕ್ಟ್.
ಅಷ್ಟು ಸ್ಟ್ರಿಕ್ಟ್ ಭಜನೆ ಅವಾಗ. ಈಗ ಕರ್ಕರ್ದ್ರು ಬರೋದಿಲ್ಲ ಯಾರು.
ಬರೋದಿಲ್ಲ. ಹಾ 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 ಹೌದು ಹೌದು ಹೌದು.
ಏನ್ ಸಂಗೀತದ ರುಚಿ ಕೇಳಿ ಆನಂದ ಪಡ್ತಾರ, ಮಾಡ್ಬೇಕು ಅನ್ನೋ ವಿಚಾರ ಯಾರಿಗಿಲ್ಲ.
ಹಾ <laughs> ಹಾ ಹಾ
ಅಂದ್ರೆ ಯಾರೋ ಒಬ್ರು ಬಂದ್ರು ಇಲ್ಲಿ ಕೇಳಿ, ನಮ್ಮ ಊರಾಗಿಂತ ಮೊದ್ಲಿನ ಮಂದಿ ಹಂಗಲ್ಲ, ಒಬ್ಬ ಯಾರೋ ಶಾಣೆ ನಮ್ಮ ಊರಿಗೆ ಬಂದ, ನಮ್ಮ ಊರ ಒಬ್ಬ ಶಾಣೆ ಅದ ಅಂತ ತೋರಿಸ್ಕೊಡ್ತಿದ್ರು.
ಕರೆಕ್ಟ್, ತೋರಿಸ್ಕೊಡ್ತಿದ್ರು. ಹಾ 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 ಅಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿ ಇದನ್ನ ಮಾಡಿದಾಗನ ಒಬ್ಬ ವ್ಯಕ್ತಿ ಯಶಸ್ವಿ ಆಗಕ್ಕೆ ಸಾಧ್ಯ ಐತೆ.
ಹ್ಮ್ ಓ ಹೌದು ಸರ್, ಹೌದು ಸರ್.
ಈಗ ಮತ್ತೆ ಏನು ಮಾಡೋಕ್ಕಾಗಲ್ಲ. ಈಗ ಕಾಲ್ಮಾನ ಹೆಂಗೈತಿಪ್ಪ ಅಂತಂತೇಳಿ
ಹಂಗ ಹ್ಞೂ ರೀ.
ತಾಳಕ್ಕೆ ತಕ್ಕಂಗೆ ಹೆಜ್ಜೆ ಹಾಕ್ಬೇಕಾಗೈತಿ ಪರಿಸ್ಥಿತಿ.
ಹೌದು ಹೌದು ಸರ್.
ಹಂಗಾಗಿ ಕೆಲವೊಂದಿಷ್ಟೆಲ್ಲ ನಶಿಸಿ ಹೊಂಟವ.
ಹೌದು ರೀ ಹೌದು.
ಅವು ಸ್ವಲ್ಪ ಉಳಿಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವೆಲ್ಲ ಇಂಥವು ಮಾಡಾಕತ್ತಿದ್ದೆ.
ಹಾಂ
ಹಳ್ಳಿ ಒಳಗೆಲ್ಲ ಉಳಿಲಿ, ಆಮೇಲೆ ಸ್ವಲ್ಪ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟಂಗೆ ಆಕೈತಿ.
ಏ ಒಳ್ಳೇದು ಒಳ್ಳೇದು ಸರ್, ಅದು ಒಳ್ಳೇದು. ಹ್ಞೂ
ಈಗ ನಿಮ್ಮಂತಾರನ್ನ ಯಾಕೆ ಗುರುತಿಸೋದಂದ್ರೆ, ನಿಮ್ಮಂತಾರ ಮಾಡೋದನ್ನ ನೋಡಿ ನಾಲ್ಕು ಮಂದಿ ಅದು ಅವ್ರಿಗೆ ನಾನು ಇಂಥದ್ದು ಮಾಡ್ಬೇಕು, ನಮ್ಮೂರೊಳಗೆ ಇಂಥದ್ದು ಉಳಿಸ್ಬೇಕು ಅನ್ನೋ ಒಂದು ಅವ್ರಿಗೆ ಮನವರಿಕೆ ಆಗಲಿ ಅನ್ನೋ ಉದ್ದೇಶಕ್ಕೆ ನಿಮ್ಮಂಥರದ್ದೆಲ್ಲ ಒಂದು ಸಂದರ್ಶನ ಮಾಡಿ ನಾಲ್ಕು ಜನಕ್ಕೆ ತೋರ್ಸಾಕತ್ತಿದ್ದೆ.
ಹ್ಞೂ ಸರ್. ಹ್ಞೂ ಹ್ಞೂ ರೀ. ಹ್ಞೂ ಸರ್. ಏ ಏ ಒಳ್ಳೇದು ಸರ್. ಅದಕ್ಕೆ ಈಗ ಕಲಾವಂತರ ನೀವು ಎತ್ತಿ ಹಿಡಿತೀರ ಅಂದ್ರೆ ಇದು ಒಳ್ಳೇದು.
ಹ್ಮ್ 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 ಹ್ಮ್
ಅಂದ್ರೆ ನಮ್ ನೋಡಿ ಮತ್ ನಾಲ್ಕು ಮಂದಿ ಅದ್ರ ಬಗ್ಗೆ ಆಸಕ್ತಿ ಪಡ್ತಾರ.
ಆಸಕ್ತಿ ಬರ್ತೈತಿ. ಹಾ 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 ಹಾ
ಹ್ಞೂ ರೀ. ಈಗ ನಾವ್ ಹಂಗ ಹಿಂದುಳಿದ್ಬಿಟ್ಟು ನೀವು ಏನಂತ ಮಾಡ್ಲಿಲ್ಲ ಅಂದ್ರ ನಿಮ್ ತಲ್ಯಾಗ ದೇವ್ರ ಬುದ್ಧಿ ಹಾಕಿ ನೀವು ಮಾಡತ್ತೀರಿ.
ಹೌದು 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 ಹೌದು
ನಾಲ್ಕು ಮಂದಿ ಬೆಳಕಿತ್ತಂದ್ರ ಮತ್ತೊಂದ್ ನಾಲ್ಕು ಮಂದಿ ಬೆಳಕಿಗೆ ಬರ್ತಾರ ಅಂತ.
ಹೌದು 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 ಹೌದು. ಮಾಡೋಣ ಎಲ್ಲರೂ ನಿಮ್ಮಂತ ಎಲ್ಲ ಪ್ರೋತ್ಸಾಹ ಇರ್ಲಿ, ಮಾಡೋಣ, ಎಲ್ಲರನ್ನು ಬೆಳೆಸೋಣ, ಎಲ್ಲರನ್ನು ಗುರುತಿಸೋಣ.
ಹ್ಞೂ ಹಾಂ ಇರ್ಲಿ ಇರ್ಲಿ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಹೆಚ್ಚಿಂದ ಎಲ್ಲ ಭಗವಂತಗೆ ಬಿಟ್ಟಿದ್ದೆ.
ಹೌದು ಹೌದು.
ಈರಣ್ಣರ, ಈಗ ನೀವೇನು ಹಾಡಿರಲ್ಲ, ಅವು ಹಾಡು ಕೇಳಕ್ಕೆ ಸಿಗ್ತಾವ ನಮ್ಗೆ ಎಲ್ಲಾರ ಸಿಗ್ತಾವ್ರೆ?
ಹಾಂ ಹೇಳಿ ಸರ್. ಹ್ಞೂ ಸರ್. ಸಿಗ್ತಾವೆ ಸರ್, ಸಿಗ್ತಾವೆ.
ಹಾ
ಇನ್ನೂ ಹಾಡು ಅದಾವ ಸರ, ಇನ್ನೂ ಬಿಡು ಅದಾವು ಯೂಟ್ಯೂಬ್ನ್ಯಾಗ, ಮತ್ತು ವಿಡಿಯೋ ಪಿಡಿಯೋ ಅದಾವ ಸರ್ ಅವನ್ನ.
ಹ್ಮ್ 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 ಹಾ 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 ಈಗ ರೆಕಾರ್ಡಿಂಗ್ ಎಲ್ಲಿ ಮಾಡ್ತೀರಿ?
ಅಂದ್ರೆ ಎಲ್ಲ ಒಂದು ಸ್ವಲ್ಪ ಇದು ಮಾಡಿ ಬಿಡ್ಬೇಕಂತ ಐತೆ ಸರ. ಇನ್ನು ಹೆಬ್ಬಳ್ಳ್ಯಾಗ ಅದು ಮಾಡ್ತೇವೆ ಸರ್. ಹ್ಞೂ ಹೆಬ್ಬಳ್ಳ್ಯಾಗ ಮಾಡ್ತೇವೆ ಸರ್.
ಹೆಬ್ಬಳ್ಳಿಯಾಗ ಮಾಡ್ತೀರಿ. ಹಾ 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 ಈಗ ಸಾಕಷ್ಟು ಭಜನಾನು ಹಾಡಿರಿ, ಜಾನಪದನೂ ಹಾಡಿರಿ.
ಹ್ಞೂ ಹ್ಞೂ ಸರ್.
ಹಾ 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 ಈಗ ಒಟ್ಟೆಲ್ಲ ಜನರಿಗೆ ತಲುಪ್ತಾವ.
ತಲುಪ್ತಾವ ಸರ್, ತಲುಪು ವ್ಯವಸ್ಥೆ ಮಾಡಾಕತ್ತೇವೆ ಸರ್. ಒಂದ್ ಸ್ವಲ್ಪ ಒಟ್ಟ ಬಿಡ್ಬೇಕು ಅನ್ನೋ ವಿಚಾರ ಐತೆ ಸರ್, ಮಾಡ್ಬೇಕಂತ.
ಹಾ, ಮಾಡ್ರಿ. ಯಾಕಂದ್ರೆ ಈ ಕಲೆ ಅನ್ನೋದನ್ನ ಇಟ್ಕೊಂಡು ಹೋಗ್ಬಾರ್ದ.
ಹೌದು ಸರ್.
ಯಾಕಂದ್ರೆ ಹಂಚಿ ಹೋಗ್ಬೇಕು, ಇಲ್ಲೇ ಹಂಚಿ ಹೋಗ್ಬಿಡುದು, ಈ ಕಡೆ ಇಲ್ಲೇ ಸಿಕ್ಕಿದ್ದೆ ಇಲ್ಲೇ ಹಂಚಿ ಹೋಗ್ಬಿಡುದು ಇದನ್ನ.
ಹೌದು ಸರ್, ಹೌದು.
ಆಮೇಲೆ ಅದನ್ನ ನಾಲ್ಕು ಜನ ಉಂಡ್ರಂದ್ರೆ ಅದು ಅವ್ರಿಗೆ ರುಚಿ ಬಂದ್ರೆ ಅವರು ಮತ್ತೆ ಸಾಕಷ್ಟು ಮಂದಿಗೆ ಹಂಚ್ತಾರ, ಅವರು ಕಲಿತಾರ, ಮಾಡ್ತಾರ.
ಹೌದು ಸರ್. ಹೌದು ಹೌದು.
ಅದಕ್ಕೆ ನಮ್ಮ ಕಡೆ ಅದೇನು ಭಗವಂತ ಎಷ್ಟು ವಿದ್ಯೆ ಕೊಟ್ಟಾನ, ಶಕ್ತಿ ಐತಿ, ಇಲ್ಲೇ ಒಟ್ಟ ಹಂಚಿ ಬಿಡೋದು, ಎಲ್ಲರಿಗೆ ಉಣಿಸಿ ಬಿಡೋದು.
ಹಾಡ್ಬಿಡು ಸರ್. ಹೌದು ಹೌದು ಸರ್.
ಯಾಕಂದ್ರೆ ಇದು ಕಲಾ ಅನ್ನೋದು ಒಂದು ಅಡಿಗೆ ಇದ್ದಂಗೆ, ಅದನ್ನ ಮಾಡಿ ಇಟ್ಟು ಅದಕ್ಕೆ ಕೆಟ್ಟ ಬಿಡ್ತೈತೆ.
ಅಡಿಗಿದ್ದ ಹೌದು, ಕೆಡ್ತದೆ ಸರ್ ಅದು.
ಅದ ಕೆಟ್ಟ ಬಿಡ್ತೈತೆ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ ಯಾರಿಗೆ.
ಹೌದು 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 ಹೌದು, ಕರೆಕ್ಟ್.
ಅದನ್ನ ಉಣಿಸಿದೀಪ ಅಂತಂದ್ರೆ ತೃಪ್ತಿ ಆಗ್ತೈತಿ.
ಹೌದು ಸರ್, ಹೌದು.
ಈ ಅಡಿಗೆ ಮಾಡ್ದವ್ರಿಗೆ ಅದನ್ನ ಉಂಡು ಖಾಲಿ ಮಾಡಿದಾಗ ಮಾಡ್ದವ್ರಿಗೆ ತೃಪ್ತಿ ಆಗ್ತೈತಿ, ಅಡಿಗೆ ಮಾಡಿ ಸಿಟ್ಟವ್ರಿಗೆ ತೃಪ್ತಿ ಆಗ್ತೈತಿ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಹಂಗ ನಾವು ಇದನ್ನೆಲ್ಲ ಕಲಾ ಇಟ್ಕೊಂಡ ಇದು ಮಾಡಿದೀವಿ ಅಂದ್ರೆ ಅದು ನಾಲ್ಕು ಮಂದಿಗೆ ಉಣಿಸ್ದಾಗನ ತೃಪ್ತಿ ಆಗ್ತೈತಿ.
ತುಪ್ಟಿ ಆಗತ್ತೆ ಸರ್. ಹೌದು ಹೌದು.
ಅದಕ್ಕೆ ಇದು ನಿರಂತರ ಮಾಡ್ರಿ.
ಹ್ಞೂ ಸರ್, ಹ್ಞೂ.
ಆಮೇಲೆ ನಿಮ್ಮ ಈ ಒಟ್ಟ ಇದ್ರೊಳಗೆ ಯಾವುದೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಕಷ್ಟ ಎಲ್ಲರಿಗೆ, ಅಡೆತಡೆಗಳು ಸಾಕಷ್ಟು ಮಂದಿಗೆ ಬರ್ತಾವ, ಎಲ್ಲರಿಗೆ ಬಂದ ಬರ್ತಾವ.
ಹ್ಞೂ ಸರ್.
ಅದನ್ನ ಬಂದಾವಂತೇಳಿ ಬಿಡಬಾರ್ದ, ಒಟ್ಟ ಕೊನೆಯವರೆಗೂ ಬಿಡಬಾರ್ದ.
ಹೌದು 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 ಹೌದು.
ಅದನ್ನ ಫೇಸ್ ಮಾಡ್ಕೊಂತ ಹಂಗ ಇರ್ತಾವ ಅವೆಲ್ಲ.
ಹ್ಞೂ.
ಈಗ ನಾವು ದಾರಿ ಒಳಗೆ ಹೋಗ್ಬೇಕಾದ್ರೆ ಮುಳ್ಳದು ಬಿದ್ದಿರ್ತಾವ, ಆದ್ರೂ ಸಹಿತ ನಾವು ಏನ್ ಮಾಡ್ತೇವೆ, ಸರಿಸಿ ನೋಡಿ ದಾಟ್ತೇವಲ್ಲ.
ಹೌದು, ಸರಿಸಿ ದಾಟಿ ಹೋಗ್ಬೇಕು ಸರ್.
ಹಂಗ ಅಡೆತಡೆಗಳು ಬರ್ತಾವ, ಆ ಬಂದರೂ ಸಹಿತ ಕೊನೆಯವರೆಗೂ ನಿರಂತರ ಇದನ್ನ ಬಿಡಬಾರ್ದು ಅನ್ನೋದು ಒಂದು ಉದ್ದೇಶ.
ಹ್ಞೂ ಸರ್. ಹೌದು ಹೌದು, ಈಗ ಮಾಡ್ಬೇಕಂತ ನಮಗೂ ಅದು ಐತೆ ಸರ್ ತಲೆಯಾಗ.
ಹಾ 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 ನಿರಂತರ ಮಾಡ್ಕೊಂತ ಹೋಗ್ರಿ.
ಹ್ಞೂ ಸರ್.
ಆಮೇಲೆ ನಿಮಗೆ ಇನ್ನೂ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ, ಕಲೀರಿ, ಬೆಳೀರಿ.
ಹ್ಞೂ ಸರ್.
ಮತ್ತು ನಮ್ಮಿಂದ ಏನು ಸಹಕಾರ ಬೇಕು ನಾವೆಲ್ಲ ಮಾಡ್ತೇವೆ.
ಹ್ಞೂ ಸರ್.
ಆಮೇಲೆ ನಿಮ್ಮದು ಏನು ಸಹಕಾರ ಬೇಕು ನಮಗೆ ಕೊಡ್ರಿ.
ಹ್ಞೂ ಆಯ್ತು.
ಯಾಕಂದ್ರೆ ಯಾರು ಇದ್ರೊಳಗೆ ದೊಡ್ಡವರು ಅಲ್ಲ, ಯಾರು ಸಣ್ಣವರಲ್ಲ, ಎಲ್ಲರೂ ಒಂದೇ.
ಸಣ್ಣರಲ್ಲ.
ಅದಕ್ಕೆ ಒಬ್ರಿಗೊಬ್ರ ಸಹಕಾರ ಮಾಡ್ಕೊಂಡ ಬೆಳೆಸ್ಕೊಂತ ಹೋಗೋದು.
ಹ್ಞೂ ಹ್ಞೂ. ಹೌದು ಹೌದು ಸರ್.
ಈರಣ್ಣರ, ಈಗ ನಮ್ಮ ವೀಕ್ಷಕರಿಗೆ ನಿಮ್ಮ ಸಂಗೀತ ಸೇವೆಯನ್ನ ಉಣಿಸ್ಬಹುದಾ?
ಹಾಂ, ಹೇಳಿ ಸರ್. ಹ್ಞೂ ರೀ. ಹಾಂ, ಮಾಡು.
ಮಾಡ್ತೀರಾ?
ಹಾಂ, ಮಾಡ್ತೇನೆ.
ಹಾ, ಓಕೆ. ಸ್ವಲ್ಪ ತೋರ್ಸಲ್ರಿ ಅವ್ರಿಗೆ.
ಹಾಂ, ತೋರ್ಸುನ್ ತೋರ್ಸು. ಸಾಂಬ ಸದಾ ಶಿವ ಸಾಂಬ ಸದಾ ಶಿವಂ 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 ಸಾಂಬ ಸದಾ ಶಿವಂ ಸಾಂಬ ಸದಾ ಶಿವ ಸಾಂಬ ಸದಾ ಶಿವಂ ಸಾಂಬ ಸದಾ ಶಿವ ಸಾಂಬ ಸಾಂಬ ಸದಾ ಶಿವಂ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ನಾವು ಮೊದಲ ಹಳ್ಳಿ ಮೊದಲಿನ ಮಂದಿ ಏನ್ ಬಾರಿಸ್ತಿದ್ರಲ್ಲ ಆ ದಾಟಿ ಒಳಗ ಅದ್ರೊಳಗ ಬಾರಿಸ್ತೇವೆ.
ಹ್ಮ್
ಈಗಿನ ಪಿಕ್ಚರ್ ಚಾಲ ಕಡಿಮೆ ರೀ ನಮ್ದು. ಆದ್ರ ಮೊದ್ಲಿನ ಲೆಕ್ಕದಾಗ ಮೊದ್ಲಿನ ಪಟ್ಟಿ ನಾವು ಹಿಡಿತೇವೆ.
ಕರೆಕ್ಟ್ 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 ಕರೆಕ್ಟ್. ಇಲ್ಲ ಇಲ್ಲ, ಒಳ್ಳೇದು ಒಳ್ಳೇದು ಒಳ್ಳೇದು. ಈಗ ನೋಡ್ರಿ, ಸಂಗೀತ ಅಂದ್ರೆ ಹೆಂಗಿರ್ತೈತಿ,
ಹ್ಞೂ ಸರ್, ಹ್ಞೂ ಸರ್,
ಎಲ್ಲ ಒಂದೇ.
ಹ್ಞೂ ಸರ್,
ಈಗಿನ ಕಾಲಮಾನಕ್ಕೆ ತಕ್ಕಂಗ ಈಗೇನ್ ಬೇಕ ಅವ್ರು ಕೊಡ್ತಿರ್ತಾರ.
ಹಾಂ ಹಾಂ ಸರ್, ಹ್ಞೂ
ನೀವು ಮೊದ್ಲಿಂದ ಏನೈತೆ ಅಂದ್ರೆ ಪುಂಡಿ ಪಲ್ಯ ರೊಟ್ಟಿ ಇದ್ದಂಗಿದೆ, ಅದ ಗಟ್ಟಿ ಅಂತ ನಾವ್ ಹೇಳ್ತೀವಿ.
ಹ್ಞೂ ಹೌದೌದು ಹೌದೌದು ಸರ್,
ಅದಕ್ಕ ನಾವು ಮೊದ್ಲಿಂದ ಏನ್ ಕಲ್ತೀವಪ್ಪ, ಈಗಿನ ನಾವು ಬರ್ಸಾಕ್ ಬರಲ್ಲ ಅಂತ ಹಿಂಜರಿಬಾರ್ದು. ಇದ್ರೊಳಗ ಪುಂಡಿ ಪಲ್ಯ ರೊಟ್ಟಿನ ಗಟ್ಟಿ ಅಂತ ನಾವ್ ಹೇಳ್ತೀವಿ.
ಹೌದೌದು,
ಯಾಕಂದ್ರೆ ಈಗೆಲ್ಲ ಈಗ ಅದಕ್ಕೆ ನಮ್ಗ ಮೊದಲಿನಂತ ಹಿಂಜರಿಬಾರ್ದು, ಕುಗ್ಗಬಾರ್ದು.
ಹ್ಞೂ ಹ್ಞೂ ಸರ್.
ಇದ್ರಾಗ ಏನೈತಿ ಇದ್ದಿದ್ದನ್ನ ಇದನ್ ಮಾಡಿ ಹಾಡುದು.
ಅಂದ್ರೆ ಹಳೆ ಗತ್ನ್ಯಾಗ ನಾವು ಬಾರಿಸ್ತೇವೆ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಇದು ಸಂಗೀತ ಅಂದ್ರ ಹೆಂಗಪ್ಪ ಅಂದ್ರ ಎಲ್ಲ ಒಂದೇ ಇರ್ತೈತಿ.
ಹ್ಞೂ ಸರ್,
ಒಂದು ಉದಾಹರಣೆ ಹೇಳ್ಬೇಕಂದ್ರ ಸಿಹಿ, ಸಕ್ರಿ ಅಥವಾ ಬೆಲ್ಲ. ನಾವು ಒಂದು ಊರೊಳಗ ಸಾಕಷ್ಟು ಅಂಗಡಿ ಇರ್ತಾವ, ಯಾರ ಅಂಗಡಿಯಾಗ ತಗೊಂಡ್ರು ಒಂದು ವಿಷಯ ಇರಂಗಿಲ್ಲ, ಎಲ್ಲ ಸಿಹಿನೇ ಇರ್ತೈತಿ, ಎಲ್ಲ ಸಕ್ಕರೆ ಅಂದ್ಮೇಲೆ ಎಲ್ಲ ಸೇಮೇ ಇರ್ತೈತಿ, ಅಂಗಡಿಗಳ ಅಷ್ಟೇ ಬೇರೆ.
ಹೌದು ಹೌದು ಸರ್. ಸಕ್ಕರೆ, ಹೌದು ಹೌದು ಹೌದು
ಅದಕ್ಕೆ ಇದು ಹಳೆ ಸ್ಟೈಲು ಹೊಸ ಸ್ಟೈಲು, ಹಳೆ ಪದ್ಧತಿ ಹೊಸ ಪದ್ಧತಿ ಅನ್ನುವಂಥದ್ದು ವಿಚಾರ ಏನಿಲ್ಲ. ಎಲ್ಲಾನು ಸಂಗೀತನೇ ಇರ್ತೈತಿ, ಆಮೇಲೆ ಎಲ್ಲದ್ರೊಳಗೂ ತೃಪ್ತಿನೇ ಇರ್ತೈತಿ, ಆಮೇಲೆ ಎಲ್ಲ ಕೇಳೋ ಜನನೂ ಇರ್ತಾರ.
ಹೌದು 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 ರೀ, ಹೌದು,
ಹಂಗಾಗಿ ಇದನ್ನ ಕುಗ್ಗಬಾರ್ದು. ನಾವು ಈಗಿನ ಶೈಲಿಗೆ ಕಲ್ತಿಲ್ಲಲ್ಲಪ್ಪ ಹೆಂಗ ಅಂತೇಳಿ ಅನ್ನೋ ವಿಚಾರ ಬರಬಾರ್ದು. ನಾವ್ ಏನ್ ಮೊದಲು ಕಲ್ತೇವಲ್ಲ ಅದನ್ನ ಉಳಿಸ್ಕೊಂಡು ಹೋಗೋದು ಅಷ್ಟೇ.
ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್
ಕಂಡೀರೇನ ಮಾ ಶಿವಯೋಗಿಯನಾಂ ಶಿಶುನಾಳದ ಹರಣಾಂ, ನೋಡೀರೇನ ಮಾ ಶಿವಯೋಗಿಯನಾಂ ಶಿಶುನಾಳದ ಹರಣಾಂ, ಕಂಡೇನಂದರ ಕಾಣುವನಲ್ಲ ಪುಂಡ ಪುಡಾರಿಗೆ ಬೆದರುವನಲ್ಲ, ಕಂಡೇನಂದರ ಕಾಣುವನಲ್ಲ ಪುಂಡ ಪುಡಾರಿಗೆ ಬೆದರುವನಲ್ಲ, ಪುಂಡರಿಗೆ ಗಂಡನಾಗಿ ಮೆರೆಯುವನಲ್ಲ, ಪುಂಡರಿಗೆ ಗಂಡನಾಗಿ ಮೆರೆಯುವನಲ್ಲ, ಬಂಡ ಪದಗಳ ಹೇಳುವನಲ್ಲ, ಕಂಡೀರೇನ ಮಾ ಶಿವಯೋಗಿಯನ ಶಿಶುನಾಳದ ಹರಣ, ಕಂಡೀರೇನ ಮಾ ಶಿವಯೋಗಿಯನ ಶಿಶುನಾಳದ ಹರಣ, ಸತ್ಯವ ನುಡಿಯುವುದೇ ದೇವಲೋಕ, ನಿತ್ಯವ ನುಡಿಯುವುದೇ ನಿತ್ಯವ ನುಡಿಯುವುದೇ ದೇವಲೋಕ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಾ ಬಿತ್ತಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಾ ಬಿತ್ತಿ, ಲಿಂಗವೆಂಬ ಎಲೆಯೋಳು ಮೂಡಿತ್ತು ಕಾಣಯ್ಯ. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯ್ತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯ್ತು. ಆ ಹೂ ಕಾಯಾಗಿ, ಆ ಹೂ ಕಾಯಾಗಿ ನಿಷ್ಪತ್ರಿ ಎಂಬ ಹಣ್ಣಾಯ್ತು. ಉಳವಿಗೋಗುನು ಬಾರ ಚನ್ನ ಬಸವಣ್ಣನ ತೇರ, ಉಳವಿಗೋಗುನು ಬಾರ ಚನ್ನ ಬಸವಣ್ಣನ ತೇರ. ಬಣ್ಣದ ಬಂಡಿಯ ಹೂಡೋಣ ನಾವು ಉಳವಿಗೋಗುನು ಬಾರ, ಉಳವಿಗೋಗುನು ಬಾರ ಚನ್ನ ಬಸವಣ್ಣನ ತೇರ, ಉಳವಿಗೋಗುನು ಬಾರ ಚನ್ನ ಬಸವಣ್ಣನ ತೇರ.
ಇಲ್ಲಿವರೆಗೂ ನಮ್ಮ ಜೋಡಿ ಸಂದರ್ಶನವನ್ನ ಮಾಡಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಅಮರಗೋಳ ಗ್ರಾಮದ ಪ್ರಸಿದ್ಧ ಭಜನಾ ಗಾಯಕರು ಈರಣ್ಣ ಮಾಸ್ತರ ಅಮರಗೋಳ ಇವರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ನಾವು ಊರಲ್ಲಿ ನಾವು ಕಲಾ ಸೇವೆ ಮಾಡ್ಕೊಂತ ಇದ್ವಿ, ಅಲ್ಲಿ ಇಲ್ಲಿ ಊರ ಮೇಲೆ ಹೋಗಿ ಮಾಡೇವಿ. ಆದ್ರೆ ನಮ್ಮನ್ನು ಜನಕ್ಕೆ ನೀವು ಗುರುತಿಸಿ ಕೊಟ್ಟಿರಲ್ಲ, ನಿಮಗೂ ಪೂರ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ ಸರ್.
ನಮಸ್ಕಾರ.
ನಮಸ್ಕಾರ.